akashavani.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಪ್ರೀತಿಯ ಶ್ರೋತೃಬಾಂಧವರೇ, ಕೇಳ್ತಾ ಇದ್ದೀರಿ ಕನ್ನಡ ಕಜ್ಜಾಯ ಕಾರ್ಯಕ್ರಮ. ನವರಾತ್ರಿಯ ಶುಭಾಶಯಗಳು. dasara ಹಬ್ಬ ಅಂದರೆ ಮೊದಲು ಮನಸ್ಸಿಗೆ ಬರೋದೇ ಮೈಸೂರು. ಮೈಸೂರು dasara ಎಷ್ಟೊಂದು ಸುಂದರ. ರಾಜಮನೆತನಗಳು, ಸಂಗೀತ, ಸಾಂಸ್ಕೃತಿಕ ಚಟುವಟಿಕೆಗಳು, ಸಾಹಿತ್ಯದ ಚಟುವಟಿಕೆಗಳು, ವಿದ್ವಾಂಸರು, ಪಂಡಿತರಿಗೆ ಸನ್ಮಾನಗಳು, ಸಮಾಜಮುಖಿ ಚಿಂತನೆಗಳು, ಎಲ್ಲರ ಭಾಗವಹಿಸುವಿಕೆ, ಮೇಳ, ಮೆರವಣಿಗೆ, ಆನೆ, ಜಂಬೂಸವಾರಿ ಕಥೆಗಳು ಎಲ್ಲವೂ ರೋಚಕ, ರೋಮಾಂಚಕ ಮತ್ತು ಕನ್ನಡಿಗರಿಗೆ ಅದೊಂದು ಭಾವನೆ, ಅಸ್ಮಿತೆ. ಮೈಸೂರು ಅರಮನೆಗಳ ನಗರ. ಮೈಸೂರು ಅರಮನೆ ಅಂಬಾವಿಲಾಸ ಪ್ರಮುಖವಾದ ಆಕರ್ಷಣೆ. ಈಗಿರುವ ಅರಮನೆ ನಿರ್ಮಾಣ ಆಗಿ 100 ವರ್ಷಗಳಿಗೂ ಹೆಚ್ಚು ಕಾಲ ಸರಿದಿದೆ. ಇಲ್ಲಿ ಅಂದರೆ ಅರಮನೆ ಇದ್ದ ಜಾಗದಲ್ಲಿ ಒಂದು ಮರದ ಅರಮನೆ ಇತ್ತು. ಸಂಸ್ಥಾನದ ರಾಜಧಾನಿ ಆಗ ಶ್ರೀರಂಗಪಟ್ಟಣ ಆಗಿತ್ತು. 1897ರ ಸಮಯದಲ್ಲಿ ಈ ಮರದ ದ್ವಾರಗಳು ಹಾಗೆ ಮರದ ವಸ್ತುಗಳನ್ನು ಬಳಸಿ ನಿರ್ಮಾಣ ಮಾಡಿದಂತಹ ಅರಮನೆಯಲ್ಲಿ ಒಂದು ಮದುವೆ ನಡೀತಾ ಇತ್ತು. ಆಗ ಅವಘಡವಾಗಿ ಬೆಂಕಿ ತಗುಲಿ ಬಹಳ ಭಾಗ ಸುಟ್ಟು ಹೋಯಿತು. ಆಗ ಮುಮ್ಮಡಿ ಕೃಷ್ಣರಾಜ ಒಡೆಯರ್ 6 ವರ್ಷದ ಬಾಲಕ. ಅರಮನೆಗೆ ಬೆಂಕಿ ಬಿದ್ದಾಗ ಎಲ್ಲರೂ ಮತ್ತೊಂದು ಅರಮನೆ ಜಗನ್ಮೋಹನ ಅರಮನೆಗೆ ಸ್ಥಳಾಂತರ ಆದರು. ಆಗ ಮೈಸೂರು ಮಹಾರಾಣಿ ಕೆಂಪನಂಜಮ್ಮಣ್ಣಿ ಅವರು ಇನ್ನೊಂದು ಅರಮನೆ ಕಟ್ಟಿಸೋದಕ್ಕೆ ತೀರ್ಮಾನ ಮಾಡಿದರು. ಬ್ರಿಟಿಷ್ ಎಂಜಿನಿಯರ್ ಹೆನ್ರಿ ಇರ್ವಿನ್ ಅವರು ಈ ಜವಾಬ್ದಾರಿಯನ್ನು ಹೊತ್ತುಕೊಂಡು ಅಧ್ಯಯನ ಮಾಡಿ ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ಅರಮನೆಯ ರಚನೆ ಮತ್ತು ವಿನ್ಯಾಸವನ್ನು ಮಾಡಿಕೊಟ್ರು. ಸಂಪೂರ್ಣ ಕಾಮಗಾರಿ ಮುಗಿದಿದ್ದು 1912ರಲ್ಲಿ ಅಂತ ದಾಖಲೆ ಇದೆ. ಇದು ಈಗಿರುವ ಅರಮನೆಯ ಕಥೆ. 14ನೇ ಶತಮಾನದಲ್ಲಿ ಅರಮನೆ ಮಣ್ಣಿನಲ್ಲಿ ಕಟ್ಟಿದ್ದು ಇತ್ತು. ಅದಾದ ಮೇಲೆ ಅರಮನೆಯ ಸ್ವರೂಪ ಕಾಲಾಂತರದಲ್ಲಿ ಬದಲಾಗ್ತಾನೆ ಹೋಯಿತು. ರಾಜರ ಅಭಿರುಚಿ ಪ್ರಕಾರ ಅಧಿಕೃತ ದಾಖಲೆಗಳು ನಮಗೆ ಸಿಗೋದು 1630ರ ನಂತರ ಮಾತ್ರ. ಶ್ರೀಮನ್ ಮಹಾರಾಜರ ವಂಶಾವಳಿಯಲ್ಲಿ ಈ ಅರಮನೆಯ ಸಂಪೂರ್ಣ ವಿವರಣೆಯನ್ನ ಒಂದು ಕಡೆ ನೀಡಲಾಗಿದೆ. ರಾಜ ಒಡೆಯರ್ ಅವರು ಕಾಮಗಾರಿ ಶುರು ಮಾಡಿದರು. ಚಾಮರಾಜ ಒಡೆಯರ್ ಅವರಿಗೆ ಪಟ್ಟ ಆಯಿತು. ಅವರು ಕಟ್ಟಡ ನಿರ್ಮಾಣ ಕೆಲಸವನ್ನ ಮುಂದುವರೆಸಿದ್ರು. ಶ್ರೀ ಕಂಠೀರವ ನರಸರಾಜ ಒಡೆಯರ್ ಅವರು ಈ ನಿರ್ಮಾಣದ ಕೆಲಸಗಳನ್ನು, ನಿರ್ಮಾಣವನ್ನು ಮತ್ತಷ್ಟು ಬಲಪಡಿಸಿದರು. ನಂತರ ಶಿಥಿಲವಾಗಿತ್ತು ಮತ್ತು ದಾಳಿಗಳಿಗೆ ಸಿಲುಕಿ ಅರಮನೆ ನೆಲಸಮವಾಯಿತು. 1799ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಪಟ್ಟಾಭಿಷಿಕ್ತರಾಗುವ ವೇಳೆಗೆ ಸರಿಯಾದ ಅರಮನೆಯೇ ಇರಲಿಲ್ಲ. ಮರದ ದ್ವಾರಗಳು, ಮರದ ಕೆತ್ತನೆಗಳು, ಹೆಚ್ಚಾಗಿ ಮರ ಬಳಸಿರುವಂತಹ ಒಂದು ಭವ್ಯ ಅರಮನೆಯನ್ನು ಆಗ ಕಟ್ಟಲಾಯಿತು. ಅದು ಕಟ್ಟಿ ಮುಗಿಸಿದ್ದು 1804ರಲ್ಲಿ. ಈ ಅರಮನೆಗೆ 94 ವರ್ಷ ತುಂಬಿತ್ತು. ಆಗಲೇ ಬೆಂಕಿ ತಗುಲಿದ್ದು, ಅಂದರೆ 1897ರಲ್ಲಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹಿರಿಯ ಸಹೋದರಿ ರಾಜಕುಮಾರಿ ಜಯಲಕ್ಷಮ್ಮಣ್ಣಿ ಅವರ ವಿವಾಹ ನಡೀತಾ ಇತ್ತು. ಆಗ ಬೆಂಕಿ ದುರಂತ ಸಂಭವಿಸಿತು. ಆಗ ಮತ್ತೆ ಹೊಸ ಅರಮನೆ ಕಟ್ಟಿಸೋದಕ್ಕೆ ತೀರ್ಮಾನ ಮಾಡಿದ್ದು ಮಹಾರಾಣಿಯವರು. 1897ರ ಅಕ್ಟೋಬರ್ನಲ್ಲಿ ಗುದ್ದಲಿ ಪೂಜೆ ಆಗಿದ್ದು. ಅರಮನೆ ರಚನೆ ವಿನ್ಯಾಸ ಹೆನ್ರಿ ಇರ್ವಿನ್, ಕಟ್ಟಡ ನಿರ್ಮಾಣ ಉಸ್ತುವಾರಿ ಆಗ ಮೈಸೂರು ರಾಜ್ಯದ ಅರಮನೆ ವಿಭಾಗದ ಕಾರ್ಯಪಾಲಕ ಇಂಜಿನಿಯರ್ ಆಗಿದ್ದ BP ರಾಘವಲು ನಾಯ್ಡು ಅವರು. ಇದಕ್ಕಾಗಿ ವ್ಯಾಪಕ ಅಧ್ಯಯನ ಮಾಡಿದರು. ಮೈಸೂರು ಅರಮನೆ ಕೆಲಸ ಪೂರ್ಣಗೊಂಡಿದ್ದು 1912ರಲ್ಲಿ. ಆದರೆ ಇದಕ್ಕೆ ಗೃಹಪ್ರವೇಶ ಆಗಿದ್ದು 1907ರಲ್ಲೇ. ಮತ್ತಷ್ಟು ವಿಷಯಗಳನ್ನು ತಿಳಿಯುತ್ತಾ ಸಾಗೋಣ. ಇದು ಕನ್ನಡ ಕಜ್ಜಾಯ. ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಕನ್ನಡ ಕಜ್ಜಾಯ ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.